Hey guys, welcome back to Crazy Lifestyle channel. ನಾನು ಸಿಂಧು. ಎಲ್ಲ ಹೇಗಿದ್ದೀರಾ? ಹಬ್ಬಗಳೆಲ್ಲ ಬ್ಯಾಕ್ ಟು ಬ್ಯಾಕ್ ಆಗೋಗಿದೆ ಅಲ್ಲ. ಅಂದರೆ ದಸರಾ ಆಗಿರ್ಬೋದು, ದೀಪಾವಳಿ ಎಲ್ಲ ಒಟ್ಟಿಗೆ ಆಗಿಬಿಟ್ಟಿದೆ. ಒಂದೇ ತಿಂಗಳಲ್ಲಾಗಿದೆ. ಎಷ್ಟು ಬೇಗ ಆಯಿತು ಏನಂತಾನೆ ಗೊತ್ತಾಗಿಲ್ಲ. ಆ ಸಂಭ್ರಮನ ಎಂಜಾಯೇ ಮಾಡೋಕ್ಕಾಗಿಲ್ಲ, ಅಷ್ಟು ಮಿನಿಟ್ಸಲ್ಲಿ ಹೊಟ್ಟೋಗ್ಬಿಟ್ಟಿದೆ. ನಮ್ಮದು ಕೂಡ ಹಾಗೆ ಆಯಿತು. ಸೊ ಆ್ಯಸ್ ಯೂಶ್ವಲ್ ನಮ್ಮ ಆಫೀಸಲ್ಲಿ ದಸರಾನ ನಾವು ತುಂಬ ಚೆನ್ನಾಗಿ ಮಾಡ್ತೀವಿ. ನಮಗೆ ಜಾಸ್ತಿ ಏನು ಹೇಳ್ತಾರೆ, ಎಕ್ಸೈಟ್ಮೆಂಟ್ ಆಗೋ ಹಬ್ಬ ಅಂದ್ರೇ ಇದು ಯಾವುದು ಅಂದರೆ ದಸರಾ ಹಬ್ಬ. ಯಾಕೆಂದರೆ ಏನು ಗಿಫ್ಟ್ ಕೊಡೋದು ನಮ್ಮ ಹುಡುಗರುಗಳಿಗೆ ಅನ್ನೋ ಒಂದು ಇದಿರುತ್ತೆ ಯಾವಾಗ್ಲೂ. ಸೊ ಈ ಸಲನೂ ಹಾಗೆ ಕೆಲವ್ರಿಗೆ ಹೆಡ್ಫೋನ್, ಕೆಲವ್ರಿಗೆ ಕ್ಯಾಟಲ್, ಕೆಲವ್ರಿಗೆ ಬ್ಲೂಟೂತ್, ಆಮೇಲಿಂದ ಆ್ಯಸ್ ಯೂಶುವಲ್ ಕ್ಲೋತ್ಸು, ಸ್ವೀಟ್ಸು ಮತ್ತು ಇದೆಲ್ಲ ಇತ್ತು. ಸೊ ನಮಗೆ ಅಂದರೆ ಪರ್ಟಿಕ್ಯುಲರಾಗಿ ಗಿಫ್ಟ್ ಕೊಡೋದು ಏನು ಕೊಡೋದು ಅನ್ನೋದೇ ಪ್ರತಿ ಸಲನೂ ಒಂದು ಥಿಂಗ್ಸ್ ಇರುತ್ತೆ. ಸೊ ಹಾಗಾಗಿ ನನಗೆ ಈ ಹಬ್ಬ ಒಂಥರ ಎಕ್ಸೈಟ್ಮೆಂಟ್ ಆಗಿರುತ್ತೆ. ಸೊ ನಚ್ಚಿ ಎಲ್ಲ ಒಂದಿನ ಮುಂಚೆನೇ ಅವ್ರದ್ದು ಬಟ್ಟೆಗಳೆಲ್ಲ ಸೈಜೆಲ್ಲ ಮುಂಚೆನೇ ತಿಳ್ಕೊಂಡಿರ್ತಾರೆ. ಸೊ ಹಾಗಾಗಿ ಒಂದೊಂದ್ಸಲ ರೆಡಿ ಮಾಡಿ ತರಿಸ್ತಾರೆ, ಒಂದೊಂದ್ಸಲ ಆರ್ಡರ್ ಮಾಡಿ ಈ ರೀತಿ ಇದು ರೆಡಿ ತರ್ತಾರೆ, ಇಲ್ಲ ಒಂದೊಂದ್ಸಲ ಪೀಸಸ್ ಕೊಡ್ತಾ ಇರ್ತಾರೆ. So it's depend is mood ಅಂತಲೇ ಹೇಳ್ಬೋದು. ಅಂದರೆ ಯಾಕೆಂದರೆ ಟೈಮ್ ಹೆಂಗಿರುತ್ತೆ ಆ ಥರ, ಹಂಗಾಗಿ ಅವರು ಇದು ಮಾಡ್ತಾರೆ. ಸೊ ಬೆಳಿಗ್ಗೆನೇ ಎಲ್ಲರೂ ಸ್ಟಾರ್ಟ್ ಮಾಡಿದ್ವಿ. ಅಂದರೆ ಲೈಕ್ ಕ್ಲೀನಿಂಗ್ ಎಲ್ಲ ಹಿಂದಿನ ದಿನವೇ ಆಗಿತ್ತು. ಬಟ್ ಸ್ಟಿಲ್ ಬೆಳಿಗ್ಗೆ ಎಲ್ಲ ಸ್ವಲ್ಪ ಅವ್ರುಗಳು, ನಮ್ಮ ಹುಡುಗರೆಲ್ಲನೂ ಅವ್ರದ್ದು ವೆಹಿಕಲ್ಸ್ಗಳನ್ನು ತೊಗೊಂಡು ಬರ್ತಾರೆ. ಬಂದೆಲ್ಲ ಇಲ್ಲೇ ಒಟ್ಟಿಗೆ ಪೂಜೆ ಮಾಡ್ತಾರೆ. ನಬೈ ನೋಡಿ ಅವ್ರ ಜೊತೆ ಎಲ್ಲ ಫುಲ್ ಇದು ಮಾಡಿ ನನ್ನ ಸೈಕಲು ವಾಶ್ ಮಾಡಿ ಅಂತ ಹೇಳಿಬಿಟ್ಟು ವಾಶ್ ಮಾಡಿಸ್ಕೊಳ್ಳೋಕ್ಕೆ ಮೂವ್ ಅಂದರೆ ಅವ್ರ ಮುಂದೆನೇ ಓಡಾಡಿಸ್ತಾ ಇದ್ದಾನೆ. ಸೊ ನಚ್ಚಿ ಇಲ್ಲಿ ಒಂದು ಕಡೆ ಪೂಜೆ ಎಲ್ಲ ಬೆಳಿಗ್ಗೆನೇ ಸ್ಟಾರ್ಟ್ ಮಾಡಿದ್ರು. ಮುಹೂರ್ತ 10:30 ಒಳಗಡೆನೇ ಮಾಡಬೇಕಂತ ಇದ್ದಿದ್ದರಿಂದ ಸೊ ನಾವು ಬೇಗ ಬೇಗ ಸ್ಟಾರ್ಟ್ ಮಾಡಿದ್ವಿ. ತನ್ವಿ ಎಲ್ಲ ನಿಂಬೆಹಣ್ಣೆಲ್ಲ ಇಟ್ಕೊಂಡು ಬಂದ್ಲು, ಏನು ವಿಭೂತಿ, ಗಂಧ, ಅಕ್ಷತೆ ಎಲ್ಲ ಹಾಕ್ಕೊಂಡು. ಸೊ ಚೆನ್ನಾಗಿತ್ತು. ಆದರೆ ಬೇಗ ಗಡಿಬಿಡಿ ಗಡಿಬಿಡಿ ಗಡಿಬಿಡಿನೇ ಅನಿಸ್ತಾ ಇತ್ತು. ಅದೇನೇ ಒಂದು ಪ್ರಾಬ್ಲಮ್ಮು. ಆ್ಯಸ್ ಯೂಶುವಲ್ ಎಲ್ಲರೂ ಜನ ಬಂದ್ಬಿಟ್ರೆ ಗಾಬರಿ ಆಗ್ತಾ ಇರುತ್ತಲ್ವ, ಹಿಂಗೆ ಮಾಡೋದು, ಕೈಯೇ ಓಡಲ್ಲ, ಆ ಥರ ಆಗ್ತಾಯಿತ್ತು. ಸೊ ಪೂಜೆ ಎಲ್ಲ ಆಯಿತು. ಕರೆಕ್ಟ್ ಟೈಮ್ಗೆ ಬಸವಣ್ಣ ಬಂತು ಮನೆ ಹತ್ರ. ಸೊ ನಮಗಂತೂ ಫುಲ್ ಖುಷಿ ಆಯಿತು. ಸೊ ಅವ್ರಿಗೆ 5 ಮಿನಿಟ್ಸ್ ವೆಯ್ಟ್ ಮಾಡಿ ಅಂತ ಹೇಳಿ ನಾವು ಪೂಜೆ ಎಲ್ಲ ಮುಗಿಸಿದ್ವಿ. ಎಲ್ಲರೂ ತುಂಬ ಜನ ಬರಬೇಕಿತ್ತು, ಅದರಲ್ಲಿ ಒಂದು ಸ್ವಲ್ಪ ಜನ ಬಂದಿರಲಿಲ್ಲ. ಓಕೆ, ಯಾರೆಲ್ಲ ಬಂದಿದ್ದಾರೆ ಅವ್ರಿಗೇ ಇದು ಮಾಡಿದ್ರು. ಸೊ ಬೇಗ ಬೇಗ ಎಲ್ಲ ಪೂಜೆ ಎಲ್ಲ ಆಯಿತು. ಒಂದೊಂದೇ ನಿಂಬೆಹಣ್ಣು ಒಂದಕ್ಕೆ ಇಟ್ಕೊಂಡು ಬರೋದು ಇದೆಲ್ಲ ನಬೈ ಮತ್ತು ತನ್ವಿಬ್ರು ಆ್ಯಸ್ ಯೂಶುವಲ್ ಗಲಾಟೆಗಳು. ನಾನು ಇಡ್ತೀನಿ ನಾನು ಇಡ್ತೀನಿ ಅಂತ ಹೇಳ್ಬಿಟ್ಟು ಕಡೆಗೆ ಏನು ಇಡಬೇಡಿ ಲಾಸ್ಟಲ್ಲಿ ಇಡೋಣ ಅಂದ್ಬಿಟ್ಟು ಇಡ್ಸಿದ್ದಾರೆ.
ಸೊ ಅವರಿಬ್ಬರು ಗಲಾಟೆಗಳಿರುತ್ತೆ. ನಾನು ಹೇಳ್ತಾ ಇರ್ತೀನಿ ತನ್ವಿಗೆ, ಸ್ವಲ್ಪ ಕಾಂಪ್ರಮೈಸ್ ಆಗು, ಸ್ವಲ್ಪ ಕಾಂಪ್ರಮೈಸ್ ಆಗು ಅಂತ. ಅವಳು ಮಾತ್ರ ಕಾಂಪ್ರಮೈಸ್ ಆಗಲ್ಲ. ಸೊ ಪೂಜೆ ಎಲ್ಲ ಆಯಿತು. ನೆಕ್ಸ್ಟು ನಾನು ಆಗಲೇ ಹೇಳ್ದಂಗೆ ಬಸವಣ್ಣ ಬಂದಿತ್ತು, ಮೀನ್ಸ್ ಪೂಜೆಗೆ ಟೈಮಲ್ಲಿ. ಸೊ ನಮಗಂತೂ ಫುಲ್ ಖುಷಿ ಆಯಿತು. ಸೊ ಅದು ಸ್ವಲ್ಪ ಬಾಳೆಹಣ್ಣು ಕೊಟ್ಟು, ಸ್ವಲ್ಪ ದಕ್ಷಿಣೆ ಎಲ್ಲ, ಬೆಲ್ಲ ಎಲ್ಲ ಕೊಟ್ಟು ಕಳಿಸಿದ್ವಿ. ನೆಕ್ಸ್ಟು ನಾವು ಒನ್ ಬೈ ಒನ್ ಎಲ್ಲ ವೆಹಿಕಲ್ಸ್ನ ಓಡ್ಸೋಕ್ಕಂತ ಸ್ಟಾರ್ಟ್ ಮಾಡಿದ್ವಿ. ಅವಾಗ ನಬಾಯಿ ಅಂತೂ ಎಲ್ಲ ವೆಹಿಕಲಲ್ಲೂ ಒಂದೊಂದೊಂದೊಂದು ಟ್ರಯಲ್ ಓಡ್ತಾನೆ ಬರ್ತಾಯಿದ್ದ ನಮ್ಮ ಜೊತೆ. ಎಲ್ಲ ಯಾರ್ಯಾರು ವೆಹಿಕಲ್ನ ಓಡಿಸ್ತೀವಿ ಎಲ್ಲರ ವೆಹಿಕಲಲ್ಲೂ ಹೋಗ್ತಾ ಇದ್ದ. ಆಮೇಲೆ ಲಾಸ್ಟ್ಗೆ ಅವ್ನ ಟರ್ನ್ ಬಂತು, ಅವ್ನು ಸೈಕಲ್ ತೊಗೊಂಡು ಹೋದ. ಅವ್ನು ಹೇಳಿದ, ನಾನು ಬರೋವರೆಗೂ ನೀವು ಕಾರ್ ಸ್ಟಾರ್ಟ್ ಮಾಡಬಾರ್ದು ಪಪ್ಪ ಅಂತ ಹೇಳಿಬಿಟ್ಟು ಆರ್ಡ್ರ್ ಮಾಡೋಗಿದ್ದ. ಅದಕ್ಕೆ ಅವರು ಅವ್ನು ಬರೋವರೆಗೂ ಇದ್ದು ಮತ್ತೆ ಅವ್ನು ಬಂದಮೇಲೆ ಅವನ್ನ ಕರ್ಕೊಂಡು ಹೋದರು. ಅವಳು ತನ್ವಿನೂ ಅಷ್ಟೇ, ಒಳ್ಳೆ ಅಷ್ಟು ದೊಡ್ಡ ಹುಡುಗಿ, ಬಟ್ ಸ್ಟಿಲ್ ಅವಳು ಕೂಡ ನಾನು ಪಪ್ಪ ನಾನು ಬರ್ತೀನಿ ಅಂದ್ಬಿಟ್ಟು ಅವಳು ಕೂತಿದ್ದಾಳೆ. ಗೊತ್ತಿಲ್ಲ ಯಾವಾಗ ಇವರೆಲ್ಲ ಕಾಂಪಿಟೇಷನ್ ನಿಲ್ಲಿಸ್ತಾರೆ ಅಂತ ಹೇಳ್ಬಿಟ್ಟು. ಇವನ್ ನಾನು ಕಾರ್ನ ಮೂವ್ ಮಾಡೋವಾಗ್ಲೂ ಇಬ್ಬರು ಬಂದು ಕೂತ್ಕೊಂಡಿದ್ದಾರೆ. ನಾನು ನಗ್ತಾ ಇದ್ದೆ, ಏನು ತನ್ವಿ ಅವನೇನೋ ಓಕೆ, ನೀನು ಹಂಗೇನಾ ಅಂತ ಹೇಳ್ಬಿಟ್ಟು. ಇಲ್ಲ ಮಾಮ್ ಏನಾಗುತ್ತೆ ಅಂತ ಹೇಳ್ತಾಯಿದ್ದು. ಸೊ ಎಲ್ಲ ಆಯಿತು, ಪೂಜೆ ಎಲ್ಲ ಆಯಿತು. ಸೊ ನಮ್ಮದು ಎಲ್ಲ ಒನ್ ಒನ್ ರೌಂಡ್ ಮುಗೀತು. ನಿಜವಾಗ್ಲೂ ಮುಂಚೆ ಎಲ್ಲ ನಾನು ಚಿಕ್ಕವಳಿರುವಾಗೆಲ್ಲ ನನಗೆ ಎಲ್ಲ ಹಬ್ಬಕ್ಕಿಂತ ಜಾಸ್ತಿ ಇಷ್ಟ ಆಗ್ತಿದ್ದೆ ಎರಡು ಹಬ್ಬ. ಒಂದು ಸಂಕ್ರಾಂತಿ ಹಬ್ಬ, ಒಂದು ದೀಪಾವಳಿ ಹಬ್ಬ. ಎರಡಂದರೆ ತುಂಬ ಎಕ್ಸೈಟ್ಮೆಂಟ್ ಇರ್ತಾಯಿತ್ತು, ತುಂಬ ಇಷ್ಟ ಆಗ್ತಿತ್ತು. ಬಟ್ ನನಗೆ ಇವಾಗ ಅದೆರಡು ಹಬ್ಬನೂ ಇಷ್ಟನೋ ಅಂದರೆ ಮಾಡಬೇಕು ಮಾಡಬೇಕು ಅಂತ ಆ ಥರ ಒಂಥರ ಎಕ್ಸೈಟ್ಮೆಂಟ್ಸ್ ಏನೂ ಇರೋದಿಲ್ಲ. ನನಗೆ ಇವಾಗ ದಸರಾ ಹಬ್ಬನೇ ತುಂಬ ಇಷ್ಟ ಆಗುತ್ತೆ. ಏಕೆಂದರೆ ಇದರಲ್ಲಿ ನಮ್ಮ ವರ್ಷ ಪೂರ್ತಿ ನಮಗೋಸ್ಕರ ಎಲ್ಲ ವರ್ಕ್ ಮಾಡಿರೋರೆಲ್ಲ ಕರೆದು ಅವರು ಪೂಜೆ ಮೀನ್ಸ್ ನಾವು ಪೂಜೆ ಮಾಡಿ ಅವ್ರಿಗೇನು ಇಷ್ಟ ಆಗುತ್ತೆ ಅದನ್ನೆಲ್ಲ ಇದು ಮಾಡ್ತೀವಿ. ಸೊ ಏನೋ ಒಂಥರ ಹ್ಯಾಪಿನೆಸ್ ಇರುತ್ತೆ. ಆಮೇಲೆ ನಮ್ಮನ್ನ ಡೈಲಿ ನಾವು ಈ ವೆಹಿಕಲ್ನಲ್ಲಿ ಓಡಾಡ್ತಾ ಇರ್ತೀವಿ, ಅದಕ್ಕೊಂದು ಪೂಜೆ ಮಾಡೋದು. ಸೊ ಈ ಥರ ಎಲ್ಲ ಮೀನಿಂಗ್ಫುಲ್ ಅಂತ ನೆನೆಸ್ಕೊಂಡಾಗ ನನಗೇನೋ ಇವಾಗ ಇವಾಗ ನನಗೆ ಇದು ಆಯುಧ ಪೂಜೆನೇ ತುಂಬಾ ಇಷ್ಟ ಆಗ್ತಾಯಿದೆ. ಆಮೇಲೆ ನವರಾತ್ರಿದು 9 ಡೇಸ್ ನಾವು ಏನು ಮಾಡ್ತೀವಿ, ಬಟ್ ನಮ್ಮ ಮನೇಲೇನು ಬೊಂಬೆ ಎಲ್ಲ ಕೂರ್ಸೋ ಅಭ್ಯಾಸ ಇಲ್ಲ. ಬಟ್ ನಂಗೆ ಅದ್ರದ್ದು ಡೈಲಿ ಇವಾಗೆಲ್ಲ ಅದು ಇವಾಗ ಇತ್ತೀಚೆಗೆಲ್ಲ ಸ್ಟೇಟಸ್ ಎಲ್ಲ ಹಾಕೋದು, 9 ರಾತ್ರಿ 9 ದಿನನೂ ನವರಾತ್ರಿಗಳ್ದು ಹಾಕೋದು, ಆಮೇಲೆ ಆ ಕಲರ್ಸ್ ಇದೆ ಕ್ಲೋತ್ಸ್ ಹಾಕೋದು ಅಂತೆಲ್ಲ ಆಫೀಸಲ್ಲೆಲ್ಲ ಸೆಲೆಬ್ರೇಷನ್ಸ್ ಇದೆಲ್ಲ ನೋಡಿದಾಗ ಒಂಥರ ಫುಲ್ ಲೈಕ್ ಲಾಂಗ್ ಡ್ಯೂರೇಷನ್ ಥರ ಆಲ್ಮೋಸ್ಟ್ ಒಂದು 10 ಡೇಸ್ ನಮಗೆ ಒಳ್ಳೆ ಸೆಲೆಬ್ರೇಷನ್ಸ್ ಥರ ಇರುತ್ತೆ. ಸೊ ಹಂಗಾಗಿ ನಂಗೆ ಇತ್ತೀಚೆಗಂತೂ ನವರಾತ್ರಿ ಹಬ್ಬನೇ ತುಂಬಾ ಇಷ್ಟ ಆಗ್ತಾಯಿದೆ. ನಿಜವಾಗ್ಲೂ ನಮ್ಮ ಹಸ್ಬೆಂಡ್ ಆಫೀಸಲ್ಲಿ ಕೆಲಸ ಮಾಡೋ ಹುಡುಗರುಗಳಿಗೆಲ್ಲ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ಏಕೆಂದರೆ ಅವರು ನೈಟಲ್ಲೆಲ್ಲ ಕೆಲಸ ಮಾಡ್ತಾ ಇರ್ತಾರೆ. ಅಂದರೆ ಈಗ ಅವ್ರಿಗೆ ಟಾರ್ಗೆಟ್ ಇಷ್ಟು ದಿನದಲ್ಲಿ ಮುಗಿಬೇಕನ್ನೋದೇ ಒಂದು ಟಾರ್ಗೆಟ್ ಇರುತ್ತೆ. ಸೊ ಅವರು ನಮ್ಮ ಥರ ಈಗ ಸಂಜೆ ಆದರೆ ಅವು ಮನೆಗೆ ಹೋಗ್ಬೇಕು ಆ ಥರ ಎಲ್ಲ, ಅವರು night midnight 2 o'clock early morning ಆದರೂ ಸರಿ ಕೆಲಸ ಮಾಡ್ತಾ ಇರ್ತಾರೆ. ಬಟ್ ಅವ್ರು ರಜೆ ತೊಗೊಂಡ್ರೆ ಮಾತ್ರ 15 ಡೇಸ್ ತನಕನೂ ಬರಲ್ಲ, ಆ ಥರ ಕ್ಯಾಟಗರಿ ಇವ್ರುಗಳು. ತುಂಬ ಹಾರ್ಡ್ ವರ್ಕ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇವ್ರಿಗೆ ಒಳ್ಳೆ ಇವ್ರಿಗೆ ಇಷ್ಟ ಆಗೋ ಥರ ಗಿಫ್ಟ್ ಪ್ರತಿ ವರ್ಷವೂ ಏನಾದರೂ ಡಿಫ್ರೆಂಟಾಗಿ ಸರ್ಪ್ರೈಸಿಂಗ್ ಆಗಿರೋ ಗಿಫ್ಟ್ಸ್ ಕೊಡಬೇಕಂತ ನಮಗೂ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅವರು ಕೂಡ ಹ್ಯಾಪಿ, ನಾವು ಕೂಡ ಹ್ಯಾಪಿ ಅಂತ ಹೇಳ್ಬೋದು. Because ಅವ್ರು ವರ್ಷ ಪೂರ್ತಿ ನಮಗೋಸ್ಕರ ಕೆಲಸ ಮಾಡಿರ್ತಾರೆ.
Confuse नहीं होना।
ಸೊ ಹಾಗಾಗಿ ನಾನು ತುಂಬ ವರ್ಷದಿಂದ ವೀಡಿಯೋಗಳನ್ನ ಮಾಡ್ಕೊಂಡೇ ಬಂದಿದ್ದೀನಿ. ಅಂದರೆ ತನ್ವಿ ಚಿಕ್ಕ ಪಾಪು ಆಗಿರೋವಾಗಿಂದನೂ ವೀಡಿಯೋಗಳನ್ನ ಇಟ್ಕೊಂಡಿದ್ದೀನಿ. ಸೊ ನಾನು ಅನ್ಕೋತಾ ಇರ್ತಿದ್ದೆ ಯಾವಾಗಲಾದರೂ ವೀಡಿಯೋಸ್ ಹಾಕಬೇಕು ಹಾಕಬೇಕು ಅಂತ. ಇವಾಗ ಅವಳು ಕೊಡ್ತಾ ಇಲ್ಲ, ನಚ್ಚಿ ಕೊಡ್ತಾ ಇದ್ದಾರೆ. ಸೊ ನಬಾಯ್ ಆ್ಯಕ್ಚುಲಿ ಕೊಡ್ತೀನಿ ಅಂತ ಬಂದ, ಬಟ್ ಅಷ್ಟೊತ್ತಿಗಾಗಲೇ ನಾವೆಲ್ಲರಿಗೂ ಕೊಟ್ಬಿಟ್ಟಿದ್ವಿ. ಅಂದರೆ ಅವನು ಅಲ್ಲಿ ಇವತ್ತು ತಿಂಡಿ ತಿಂತಾ ಇದ್ದ. ಸೊ ಹಂಗಾಗಿ ಅವ್ನು ನೋಟಿಸ್ ಮಾಡಿಲ್ಲ. ಸೊ ನಾನು ಯಾವಾಗಲೂ ಅನ್ಕೋತಾ ಇರ್ತಿದ್ದೆ ಅವಾಗಿಂದ ಇರೋ ಎಲ್ಲ ವೀಡಿಯೋಸ್ಗಳು ಹಾಕಬೇಕು ಚೆನ್ನಾಗಿರುತ್ತೆ ಅಂತ. ಬಟ್ ಹಾಕಿದ್ರೆ ಹೆಂಗಿರುತ್ತೋ ಏನು ಯಾರ್ಯಾರು ಏನು ಅನ್ಕೋತಾರೋ ಅಂತ ನಾನು ಹಾಕ್ತಾ ಇರಲಿಲ್ಲ. ಅಂದರೆ ಇದೆಲ್ಲ ತೋರ್ಸಕ್ಕಂತ ಹಾಕ್ತಾರೆ, ಈ ಥರ ಎಲ್ಲ ಎಲ್ಲಿ ತಿಳ್ಕೊಳ್ತಾರೆ ಅಂದ್ಬಿಟ್ಟು ಹಾಕ್ತಾಯಿದ್ದೆ. ಬಟ್ ನನಗನ್ಸ್ತು ಒಂದಾದರೂ ವೀಡಿಯೋ ನನ್ನ ಮೆಮೊರಿ ಆಗಿರಬೇಕು, ಹಾಗೆ ಅದು ನಿಮ್ಗಳ ಜೊತೆ ಶೇರ್ ಮಾಡಿದ್ರೇನು ಚೆನ್ನಾಗಿರುತ್ತೆ ಅಂತ ಅನಿಸ್ತು. ಸೊ ಹಾಗಾಗಿ ನಾನು ಇವತ್ತಿನ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ನಮ್ಮನೆ ದಸರಾ ಹಬ್ಬನ ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಸೊ ಈ ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ thanks for watching.